ಅನಿರೀಕ್ಷಿತವಾಗಿ ನಮ್ಮ ಕನ್ನಡ ರಕ್ಷಣಾ ವೇದಿಕೆಯ ವತಿಯಿಂದ ನಮ್ಮ ಶಾಲೆಗೆ ಬಡ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನ ಮತ್ತೆ ಆರೋಗ್ಯ ಕಿಟ್ಟನ್ನ ವಿತರಣೆ ಮಾಡೋಕ್ಕೆ ನಮ್ಮ ಶಾಲೆಗೆ ಆತ್ಮೀಯರಾದಂಥ ಸೋದರರಾದಂಥ ಹುಸೇನ್ ಸರ್ ಅವರು ಬಂದಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೇನೆ ಅವರ ತಂಡದಲ್ಲಿ ಅನೇಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಬಂದಿದ್ದಾರೆ. ಅವ್ರಿಗೆಲ್ರಿಗೂ ಒಟ್ಟಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮತ್ತೆ ಈ ಭಾಗದ ಸಿ ಆರ್ ಪಿಗಳಾದಂಥ ಆತ್ಮೀಯರಾದಂಥ ಪರಮೇಶ್ವರ್ ಅವರಿದ್ದಾರೆ, ಅವ್ರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂಥ ರಾಜಣ್ಣ ಅವರಿದ್ದಾರೆ, ಅವ್ರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೆ ಮಮತಾ ಮೇಡಮ್ ಅವರು ಬಂದಿದ್ದಾರೆ, ಅವ್ರು ಕೂಡ ಸ್ವಾಗತವನ್ನ ಬಯಸ್ತಾ ತಮ್ಮೆಲ್ರಿಗೂ ಈ ಸಣ್ಣದಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ತಮಗೂ ಸ್ವಾಗತ ಬಯಸ್ತಾ ಈಗ ಮುಂದಿನ ಒಂದು ಹಾ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಏನು ನಾವು ಇಲ್ಲಿ ನಿಮ್ಮೂರ ಸರ್ಕಾರಿ ಶಾಲೆಗೆ ಬಂದಿದ್ದೀವಿ. ಇದರ ಉದ್ದೇಶ ಏನಂದ್ರೆ, ಒಂದು ವಾರಕ್ಕೆ ಮುಂಚೆನೆ ಬರ್ಬೇಕಾಗಿತ್ತು. ನಮ್ಮ ತಾಲೂಕು ಅಧ್ಯಕ್ಷರಾದ ಹುಸೇನ್ ಅವರ ಹುಟ್ಟುಹಬ್ಬ ಅಂಗವಾಗಿ ನಾವು ಈ ಕಲಿಕಾ ಸಾಮಗ್ರಿ ಮತ್ತು ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ಕೊಡ್ಬೇಕಾಗಿತ್ತು. ಕಾರಣಾಂತರಗಳಿಂದ ಬರಕ್ಕಾಗಿಲ್ಲ. ಇವತ್ತು ಬಂದಿದ್ದೀವಿ. ಉದ್ದೇಶ ಏನಂದ್ರೆ, ಇದು ನಾವು ಕೊಟ್ಟು ಹೋಗೋದು ದೊಡ್ಡ ವಿಷಯ ಅಲ್ಲ. ನೀವು ಮುಂದಿನ ದಿನಗಳಲ್ಲಿ ಉತ್ತಮ ಉತ್ತಮವಾದ ಶಿಕ್ಷೆ ಪಡೆದು ಮ- ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಒಂದು ಉತ್ತಮವಾದ ಹೆಸರು ತರಬೇಕಂತ ನಮ್ಮ ಅಭಿಪ್ರಾಯ. ನೀವು ಸಹ ಮುಂದಿನ ದಿನಗಳಲ್ಲಿ ಅತಿ ಉನ್ನತವಾಗಿ ಹೋಗಿ ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಒಂದು ಮಾದರಿಯಾಗಿ ನಿಮ್ಮ ಹೆಸರು ತರ ತರಬೇಕಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕನ್ನಡ ರಕ್ಷಣಾ ವೇದಿಕೆಯ ನಂಗಲಿ ಘಟಕ ನಮ್ಮ ಈ ಕಾರ್ಯಕ್ರಮಕ್ಕೆ ಮಾತಾಡಿದ ಧನ್ಯವಾದಗಳು ಹೇಳ್ತಾ, ಮಕ್ಕಳು ಕಡಿಮೆ ಆಗೋದಕ್ಕೆ ಈಗ ನಮ್ದು ಆಂಧ್ರ ಪಕ್ಕದಲ್ಲಿದೆ, ಆಂಧ್ರ ಮಕ್ಕಳು ಜಾಸ್ತಿ ಬರ್ತಾ ಇದ್ರು ಇಲ್ಲಿ. ಒಂದು ಇಪ್ಪತ್ ಇಪ್ಪತ್ತೈದು ಮಕ್ಕಳು ಜಂಗಲ್ಹಳ್ಳಿಯಿಂದ. ಅವ್ರೇನ್ ಮಾಡಿದ್ರೆ, ಚಂದ್ರಬಾಬು ನಾಯ್ಡು ಪ್ರತಿ ಮಗುಗೆ ಹದಿನೈದು ಸಾವಿರ ರೂಪಾಯಿ ಕೊಡ್ತಾರಂತ ಎಲ್ಲ ಮೊನ್ನೆ ಟಿ ಸಿಗಳು ಜನರೇಟ್ ಮಾಡಿದ್ವಿ. ಅಲ್ಲಿ ಹೋಗ್ತವ್ರೆ, ಮತ್ತೆ ಇನ್ ಕೆಲವ್ರು ಮತ್ತೆ ಬಂದ್ರು ವಾಪಸ್. ಹಾಗಾಗಿ ನಮ್ದು ನೂರಿತ್ತು ಸ್ಟ್ರೆಂತ್ ಈ.
ಅರ್ಥ ಆಯ್ತಾ?
ಆ ಈ ನಮ್ಮ ಶಾಲೆಯಲ್ಲಿ ಎಲ್ಲವೂ ಇಲ್ಲೇ ಇರ್ತವೆ. ಏನು ನಿಮ್ಗೆ ಏನಾದ್ರು ಆಟ ಆಡೋ ಸಮಯದ ಏನೋ ಒಂದು ಗಾಯ ಆಯ್ತು ಅನ್ಕೊಳ್ಳಿ, ರಕ್ತ ಬಂತಂದ್ರೆ ಇಲ್ಲೇ ಇದೆ, ಟಿಂಚರ್ ಇದೆ, ಬ್ಯಾಂಡೇಜ್ ಇದೆ, ಎಲ್ಲವೂ ಕೂಡ ಇದರಲ್ಲೇ ಇದೆ. ಅರ್ಥ ಆಯ್ತಾ? ಏನಾದ್ರು ಹೊಟ್ಟೆ ನೋವು ಹೊಟ್ಟೆ ನೋವು ಆಯ್ತು ಅನ್ಕೊಳ್ಳಿ, ಇದ್ರಲ್ಲೇ ಇದರಲ್ಲೇ ಇದೆ, ಎಲ್ಲವೂ ಇದರಲ್ಲೇ ಇದಾವೆ. ಆದ್ರಿಂದ ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಎಲ್ಲ ಒಳ್ಳೆ ವಿದ್ಯಾಭ್ಯಾಸ ಪಡೀತೀರ ಅಂತ ತಮ್ಮೆಲ್ಲರೂ ಕೂಡ ಆ ನಂಬಿಕೆ ಇಟ್ಕೊಂಡು ಮುಂದಿನ ಇನ್ನೊಂದು ವರ್ಷಕ್ಕೆ, ಅರ್ಥ ಆಯ್ತಾ, ಇನ್ನೊಂದು ವರ್ಷಕ್ಕೆ ಇನ್ನೂ ನಿಮ್ ಕಡೆಯಿಂದ ನಮ್ಮ ಕಡೆ ನಿಮ್ಗೆ ಏನ್ ಬೇಕಾದ್ರೂ ಕೂಡ ಸಹಾಯ ಮಾಡ್ಲಿಕ್ಕೆ ನಾವ್ ಯಾವತ್ತೂ ಕೂಡ ನಿಮ್ ಜೊತೆ ಸಹಾಯ ಸದಾ ಸಿದ್ಧರಾಗಿರ್ತೇವೆ. ನೀವೇನು ಮಾಡಂಗಿಲ್ಲ, ಚೆನ್ನಾಗಿ ಓದ್ಬೇಕಷ್ಟೇ, ಚೆನ್ನಾಗಿ ಓದ್ಬೇಕು, ವಿದ್ಯಾವಂತರಾಗ್ಬೇಕು ಅಲ್ವಾ? ಇಲ್ಲ ಬೇರೆ ಇಲ್ಲಿ ಶಾಲೆಯಲ್ಲಿ ಏನೋ ಹೆಚ್ಚು ಕಡಿಮೆ ಇದ್ರು ಕೂಡ ನಮ್ಮ ಸಿ ಆರ್ ಪಿ ಸರ್ ಇದಾರೆ, ಭಾಸ್ಕರ್ ರೆಡ್ಡಿ ಸರ್ ಇದಾರೆ, ಮೇಡಮ್ ಇದಾರೆ, ಎಲ್ರು ಇದಾರೆ. ಅವರೆಲ್ಲರೂ ಕೂಡ ಏನಕ್ಕೋಸ್ಕರ ನಿಮ್ಗೋಸ್ಕರ ಬರೋದು, ಅರ್ಥ ಆಯ್ತಾ? ಬೇರೆ ಮುಳಬಾಲಿನ ಭಾಸ್ಕರ್ ರೆಡ್ಡಿ ಸರ್ ಮುಳಬಾಲಿಂದ ಬರ್ತಾರೆ ಇಲ್ಲಿಗೆ, ಅರ್ಥ ಆಯ್ತಾ? ಇಲ್ಲಿಗೆ ಏನಕ್ಕೆ ಬರ್ತಾರೆ ಅಂದ್ರೆ ನಿಮ್ಮ ಒಳ್ಳೆ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಸಾಕ್ಬೇಕು, ವಿದ್ಯಾವಂತರಾಗ್ಬೇಕು ಅನ್ನೋದು ಒಂದು ಕನಸು ಈ ಶಾಲೆಯ ಶಿಕ್ಷಕರದು ಮತ್ತೆ ತಂದೆ ತಾಯಿಗಳದ್ದು, ಈ ಊರಿನವರೆಲ್ಲರದು ಕೂಡ. ಆದ್ರಿಂದ ತಾವೆಲ್ಲರೂ ಕೂಡ ಆ ವಿದ್ಯಾವಂತರಾಗಬೇಕು. ಈ ಭಾಗದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಂಗಲಿ ಘಟಕ ಅಧ್ಯಕ್ಷ ಆಗಿರುವಂತಹ ಎಲ್ಲಾ ಪಂಚಾಯತಿಗಳಿಗೂ ಗಡಿ ಭಾಗ ಸರ್, ನಮ್ಮನ್ನೆಲ್ಲ ಕೇಳ್ತೀವಿ ಸರ್, ನಮ್ಮ ನಂಗಲಿ ಗಡಿ ಭಾಗ ಇರೋದು, ನಮ್ಮ ಈ ಕಡೆ ಇರುವಂತ ವಿದ್ಯಾರ್ಥಿಗಳು ಬಡ ವಿದ್ಯಾರ್ಥಿಗಳು, ಅವ್ರಿಗೇನಾದ್ರು ನಾವು ಮಾಡ್ಬೇಕು ಮಾಡ್ಬೇಕು ಅಂತ ನಾವು ಮುಳಬಾಗಿಲು ಕಾರ್ಯಕ್ರಮ ಹಿಡಿದಾಗ ಇಲ್ಲ ಕೋಲಾರ ಕಾರ್ಯಕ್ರಮ ಹಿಡಿದಾಗ ಅವೆಲ್ಲ ಹೇಳ್ತಾ ಇರ್ತಾರೆ. ಯಾಕೆ ಹೇಳಿ, ನಂಗಲಿ ಭಾಗದಲ್ಲಿ ಹುಟ್ಟಿದ್ದೀನಿ, ನಾನೊಂದು ಬೆಳೀತಾ ಬರ್ತೀನಿ, ನನ್ನ ಕೈಲಾಸ ಮಟ್ಟಿಗೆ ನಾನು ಸಹಾಯ ಮಾಡ್ಬೇಕು ಬಡ ಮಕ್ಕಳಿಗೆ ಅನ್ನೋ ಒಂದು ಆಸೆ, ಅರ್ಥ ಆಯ್ತಾ? ನಿಮ್ಮ ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನಂಗಲಿ ಘಟಕದ ಅಧ್ಯಕ್ಷರವರಿಗೆ, ಆ ಟೀಮ್ ಅವರಿಗೆ ನಾನು ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಇಷ್ಟ ಹೇಳ್ತಾ ಈ ನನ್ನ ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತಾ ತಮ್ಗೆಲ್ರೂ ಕೂಡ ಒಂದ್ಸುತ್ತ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಕ್ಕಳಿಗೆ
ಹಾ ಜೈ ಬಲೋ ಭಾರತ್ ಮಾತಾಕಿ. ತುಂಬಾ ಸೌಂಡ್ ಬರ್ತಿದ್ಯಲ್ಲ. ಹಾ ಮಧ್ಯಾಹ್ನ ಏನ್ ಊಟ ಕೊಟ್ರು? ಊಟ ಮಾಡ್ದಿಲ್ರು? ಏನ್ ಕೊಟ್ರು? ಟೊಮೊಟೊ ಬಾತು. ಶನಿವಾರ ಶುಕ್ರವಾರ ಇವತ್ತು. ಹಾ ಮೊಟ್ಟೆ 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 ಇಲ್ವಾ? ಇನ್ಯಾವ ಕೊಡೋದು? ವಾರದಲ್ಲಿ ಎಷ್ಟು ದಿನ ಕೊಡ್ತಾರೆ ಮೊಟ್ಟೆ? ಎರಡು ದಿನ ಕೊಡ್ತಾರಾ? ಓಕೆ. ಮೊದಲನೇದಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲ ಗಣ್ಯರಿಗೂ ಸ್ವಾಗತವನ್ನು ಬಯಸ್ಕೊಂತ, ಹಾಗೆ ಈ ಭಾಗದ ಸಿ ಆರ್ ಪಿ ಸರ್ ಆಗಿರುವಂತಹ ಪರಮೇಶ್ವರ್ ಅವರೇ, ನಮ್ಮ ಶಿಕ್ಷಣ ಸಂಘದ ಉಪಾಧ್ಯಕ್ಷರಾಗಿರುವಂತಹ ಭಾಸ್ಕರ್ ರೆಡ್ಡಿ ಸರ್ ಅವರೇ, ನಂಗಲಿ ಘಟಕದ ಅಧ್ಯಕ್ಷರಾಗಿರುವಂತಹ ಫಹಾದ್ ರವರೇ, ಮೊಯಿನ್ ರವರೇ, ನಂದೀಶ್ ರವರೇ, ದಿಲೀಪ್ ರವರೇ, ಆ ರಿಜ್ವಾನ್ ರವರೇ, ಹಾಗೆ ಹೈದರಿ ನಗರಿನ ಶಾಹಿದ್ ರವರೇ, ಮತ್ತೆ ಎಲ್ಲರೂ ಕೂಡ ಇನ್ಯಾರು ಹಾ ಹೈದರಿ ನಗರಿನ ರೋಷನ್ ರವರೇ, ಹಾಗೆ ಈ ಶಾಲೆಯ ಮುಖ್ಯ ಶಿಕ್ಷಕರು, ಸಿಬ್ಬಂದಿ ವರ್ಗದವರೇ, ಅಣ್ಣ ಹೆಸರು ಗೊತ್ತಿಲ್ಲ ನನಗೆ, ಹಾ.
ರಾಜಣ್ಣ ಸರ್ ಅವರೇ, ಚಾಂದ್ ಸರ್ ಚಾಂದ್ ಅವರೇ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಿಮ್ಗೆಲ್ರೂ ಕೂಡ ಪುಸ್ತಕ ಮತ್ತೆ ಪೆನ್ನು ವಿತರಣೆ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ನಿಮ್ ಶಾಲೆಗೆ ಬಂದಿದ್ದೀವಿ. ಇದೇ ರೀತಿ ತಾಲೂಕಿನಾದಂತ ಎಲ್ಲ ಶಾಲೆಗಳಿಗೂ ಕೂಡ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪುಸ್ತಕ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವೊಂದು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಸಹಾಯ ಮಾಡ್ಲಿಕ್ಕೆ ಎಲ್ಲವೂ ಸದಾ ಸಿದ್ಧರಾಗಿ. ಯಾಕೆ ಅಂದ್ರೆ ಖಾಸಗಿ ಶಾಲೆಗೂ ಸರ್ಕಾರಿ ಶಾಲೆಗೂ ತುಂಬಾ ವ್ಯತ್ಯಾಸ ಇದೆ ಅಲ್ವಾ? ಕಾ ಸರ್ಕಾರಿ ಶಾಲೆಯಲ್ಲಿ ಓದೋರ್ಗೆಲ್ರೂ ಕೂಡ ಸರ್ಕಾರದಿಂದ ಎಲ್ಲಾ ಸವಲತ್ತುಗಳನ್ನು ಪಡಿತಾ ಇದೀವಿ. ಖಾಸಗಿ ಶಾಲೆಯಲ್ಲಿ ದುಡ್ಡು ಕೊಟ್ಟು ಕೊಂಡ್ಕೋಬೇಕು ನಾವೆಲ್ಲರೂ ಕೂಡ. ಆದ್ರಿಂದ ನೀವೆಲ್ಲರೂ ಕೂಡ ಈ ನಮ್ಮ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಉಪ್ಪರಹಳ್ಳಿ ಈ ಒಂದು ಗ್ರಾಮಕ್ಕೆ, ನಮ್ಮ ಒಂದು ತಾಲೂಕಿಗೆ ನೀವೆಲ್ಲರೂ ಕೂಡ ಒಳ್ಳೆ ಹೆಸರು ತರಬೇಕು. ನೀವೆಲ್ಲರೂ ಎಲ್ಲ ಕೂತಿದ್ದೀರಾ. ನಮ್ಮ ತಂದೆ ತಾಯಿಗಳು ಎಲ್ಲೋಗಿದ್ದಾರೆ? ಕೆಲ್ಸಕ್ಕೆ. ಏನ್ ಕೆಲ್ಸ? ಕೂಲಿ ಮಾಡಕ್ ಹೋಗಿದಾರಲ್ಲ. ಯಾಕೆ ಹೇಳಿ? ನನ್ನ ಮಕ್ಕಳು ನಾನ್ ಪಡುವಂತ ಕಷ್ಟ ನನ್ನ ಮಕ್ಕಳು ಪಡಬಾರ್ದು ಅಂತ ಚೆನ್ನಾಗ್ ಅರ್ಥ ಮಾಡ್ಕೊಳ್ಳಿ, ಅರ್ಥವಾ? ನನ್ನ ಮಕ್ಕಳು, ನಾನು ಇವತ್ತು ಗಾರೆ ಕೆಲ್ಸಕ್ಕೆ ಹೋಗಿದ್ದೀನಿ, ಅರ್ಥ ಆಯ್ತಾ? ಎಲ್ಲೋ ಒಂದು ಅಂಗಡಿ ಕೆಲ್ಸಕ್ಕೆ ಹೋಗಿದ್ದೀನಿ, ಅರ್ಥ ಆಯ್ತಾ? ಹೊಲ ಹೊಲಕ್ಕೆ ಹೋಗಿದ್ದೀನಿ. ನನ್ನ ಮಕ್ಕಳು ಕಷ್ಟ ಪಡಬಾರ್ದು, ಒಳ್ಳೆ ವಿದ್ಯಾವಂತರಾಗ್ಬೇಕು, ಅರ್ಥ ಆಯ್ತಾ? ಒಳ್ಳೆ ವಿದ್ಯಾವಂತರಾಗ್ಬೇಕು, ಒಳ್ಳೆ ಪ್ರಜೆ ಆಗ್ಬೇಕು. ಮುಂದಿನ ದಿನಗಳಲ್ಲಿ ನೀವೆಲ್ಲ ಕೂಡ ನಮ್ಮ ದೇಶದ ಒಂದು ಪಿಲ್ಲರ್, ಅರ್ಥ ಆಯ್ತಾ? ನಾಲ್ಕು ಜನಕ್ಕೆ ನೀವು ಒಳ್ಳೇದ್ ಬ- ಬಯಸ್ಬೇಕು, ವಿದ್ಯೆಯನ್ನ ಪಡಿಬೇಕು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೋಬೇಕು, ಅರ್ಥ ಆಯ್ತಾ? ನೀವೆಲ್ಲರೂ ಕೂಡ ಒಂದು ದಿವಸ ಕೂಡ ಶಾಲೆಗೆ ರಜೆ ಆಗ್ಬಾರ್ದು, ಅರ್ಥ ಆಯ್ತಾ? ಒಂದು ದಿವಸ ಕೂಡ ಶಾಲೆಗೆ ರಜೆ ಆಗ್ಬಾರ್ದು. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು? ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೋಬೇಕು. ಎರಡನೇದು ವಿದ್ಯೆ, ಅರ್ಥ ಆಯ್ತಾ? ಈ ಭಾಗದಲ್ಲಿ, ಈ ಭಾಗ ನಂಗಲಿ ಘಟಕ, ನಂಗಲಿ ಭಾಗ ಗಡಿ ಭಾಗದಲ್ಲಿ ಇದೆ, ಅರ್ಥ ಆಯ್ತಾ? ಕನ್ನಡವನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ಯಾರ ಕರ್ತವ್ಯ? ನಮ್ಮೆಲ್ಲರ ಕರ್ತವ್ಯ, ಹೌದಾ ಅಲ್ವಾ? ಅಲ್ವಾ? ನೀವು ಕನ್ನಡನ ಉಳಿಸ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಈ ಕಡೆ ಎಲ್ಲಾ ಭಾಗನು ತೆಲುಗುಮಯ ಆಗುತ್ತೆ. ಆದ್ರಿಂದ ತೆಲುಗುಮಯ ಮಾಡಿದ್ರೆ ಕನ್ನಡವನ್ನು ಉಳಿಸ್ಬೇಕು ನಾವೆಲ್ಲರೂ ಕೂಡ. ಹೆಚ್ಚಾಗಿ ಕನ್ನಡವನ್ನು ಮಾತಾಡಿಸ್ಬೇಕು, ಮತ್ತೊಬ್ರು ಕನ್ನಡದಲ್ಲಿ ಮಾತಾಡ್ಬೇಕು ಅಂತ ಹೇಳ್ಬೇಕು. ನೀವು ತೆಲುಗುಲ್ಲಿ ಮಾತಾಡ್ತಾರಲ್ಲ, ನಿಮ್ ಫ್ರೆಂಡ್ಸ್ ಆಗ್ಲಿ ನಿಮ್ ಮನೇಲಾಗ್ಲಿ ಎಲ್ರಿಗೂ ಕೂಡ ತೆಲುಗು ಮಾತಾಡ್ಬೇಡಿ, ಕನ್ನಡವನ್ನೇ ಮಾತಾಡ್ಬೇಕು ಅನ್ಬೇಕು, ಅರ್ಥ ಆಯ್ತಾ? ಆದ್ರಿಂದ ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಗ್- ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಹೆಚ್ಚಿಗೆ ಮಾತಾಡ್ಲಿ ಹೋಗಲ್ಲ, ನಿಮ್ಗೂ ಸಮಯ ಇನ್ನೇನು ಸ್ಕೂಲ್ ಬಿಡೋ ಟೈಮ್ ಆಯ್ತು. ಹ್ಮ್ ಅದೇ ರೀತಿ ಈ ಪ್ರಥಮ.
ಕರ್ನಾಟಕ ರಕ್ಷಣಾ ವೇದಿಕೆ ತಂಡ ಮತ್ತು MULBAGAL ತಾಲೂಕು ಶಾಖೆ, ಸೊ ಹಾಗೆ ನಂಗಲಿಯಿಂದ ಸಾಹೇಬರು ಮತ್ತೆ ಅವರ ತಂಡದವರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಕನ್ನಡ ಶಾಲೆಗಳಲ್ಲಿ ಕನ್ನಡ ಉಳಿಲಿ, ಕನ್ನಡ ಶಾಲೆಗಳು ಬೆಳಗಲಿ, ಕನ್ನಡ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳ ಭವಿಷ್ಯ ಉಜ್ವಲಗೊಳ್ಳಲಿ ಅಂತೂ ಅವರು ಕೆಲವು ಕೆಲವು ಮಕ್ಕಳಿಗೆ ಶೈಕ್ಷಣಿಕ ಉಪಕರಣ ಪಠ್ಯಪುಸ್ತಕ, ನೋಟ್ ಪುಸ್ತಕ, ಪೆನ್ನು, ಪೆನ್ಸಿಲ್ಲು ಮತ್ತೆ ಆರೋಗ್ಯಕ್ಕೆ ಸಹಾಯಕವಾಗ್ತಕ್ಕಂಥ ಫಸ್ಟ್ ಏಡ್ ಕಿಟ್ ಅನ್ನ ಕೊಡಲು ಆ, ನಿರ್ಧರಿಸಿ ನಮ್ಮ ಶಾಲೆಯನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಸುಮಾರು ನೂರು ಮಕ್ಕಳು ವ್ಯಾಸಂಗ ಮಾಡ್ತಾ ಇದ್ರು. ಸೊ ಏನಾಗ್ತಾ ಇದೆ ಅಂದ್ರೆ ದಿನೇ ದಿನೇ ನಮ್ಮ ಕನ್ನಡ ಶಾಲೆಗಳಲ್ಲಿ ಆ ದಾಖಲಾತಿ ಕುಸಿತ ಕಾಣ್ತಾ ಇದೆ. ಯಾಕಂದ್ರೆ ಎಲ್ಲರಿಗೂ ಇಂಗ್ಲಿಷ್ನ ವ್ಯಾಮೋಹ ಇದೆ. ಮುಂದೊಂದು ದಿನ ಹೀಗೆ ನಡೆದ್ರೆ ಕನ್ನಡ ಶಾಲೆಗಳು ಬರೀ ಶಾಲೆಗಳ ಹೆಸರಿಗೆ ಮಾತ್ರ ಉಳಿತವೆ. ಆದ್ರೆ ಅದರ ಅಭಿವೃದ್ಧಿಗೆ ಈಗ ಅವರು ಪೂರಕವಾಗಿರ್ತಕ್ಕಂಥ ಬೆಂಬಲವನ್ನ, ನೈತಿಕತೆಯನ್ನ ಕೊಟ್ಟು ಶಾಲೆಗಳ ಉಳಿವಿಗೆ, ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಮತ್ತು ಶಾಲೆಗಳ ಕಾಪಾಡಿಕೊಂಡು ಬರಲಿ ಅಂತಕ್ಕಂಥ ಒಂದು ಒಳ್ಳೆಯ ಸದುದ್ದೇಶದಿಂದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ನಮ್ಮ ಭಾಗದ ಎಲ್ಲಾ ಶಾಲೆಗಳನ್ನ ಕವರ್ ಮಾಡ್ತಾ ಇದ್ದಾರೆ. ಈ ಒಂದು ಕಲಿಕೋಪಕರಣ ಕೊಡೋದ್ರ ಮೂಲಕ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ತಮ್ಮ ಒಂದು ಛಾಪುವನ್ನ ನೀಡ್ತಾ ಇದ್ದಾರೆ. ಅವರಿಗೆ ಮೊದಲಿಗೆ ಇಲಾಖೆ ಪರದಿಂದ ನಾನು ಅನಂತವಾಗಿರ್ತಕ್ಕಂಥ ಅವರ ತಂಡದವರಿಗೆ ಮತ್ತು ಇದರ ಅಧ್ಯಕ್ಷರಿಗೂ ಸಹ ನಾನು ಇಲಾಖೆ ಪರದಿಂದ ಅನಂತವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈ ಕಲಿಕೋಪಕರಣಗಳನ್ನ ಬಳಸ್ಕೊಂಡು ನೀವು ನಾವು ಇಂಗ್ಲಿಷ್ನ ವ್ಯಾಮೋಹ ಒಳಗೊಳ್ಳದೆ, ಸೊ ಕನ್ನಡ ಶಾಲೆಯಲ್ಲಿ ಕೂಡ ಇಂಗ್ಲಿಷ್ ಇದೆ. ಒಂದನೇ ತರಗತಿಯಿಂದ ಇಂಗ್ಲಿಷ್ ಪಠ್ಯಪುಸ್ತಕ ಇದೆ, ಇಂಗ್ಲಿಷ್ ಟೀಚರ್ ಅನ್ನು ಕೊಡ್ತಾ ಇದ್ದಾರೆ, ಇಂಗ್ಲಿಷ್ ಇಲ್ಲೂ ಕೂಡ ಕಲಿಸ್ತಕ್ಕಂಥ ಶಿಕ್ಷಕರು ಸಮರ್ಥರಾಗಿದ್ದಾರೆ. ಒಳ್ಳೆಯ ಒಂದು ಶಿಕ್ಷಣ ಕೊಡ್ತಾ ಇದೀವಿ. ಆದ್ರೆ ಯಾಕೋ ಪೋಷಕರು ಸರ್ಕಾರಿ ಶಾಲೆಯನ್ನು ಕಡೆಗಣಿಸ್ತಾ ಇರೋದು ತುಂಬಾ ಶೋಚನೀಯ. ಹೇಗೆ ನಾವೆಲ್ಲ ಓದಿದ್ದು ಕನ್ನಡ ಶಾಲೆಗಳಲ್ಲಿ. ನಾವು ಇಂಗ್ಲಿಷ್ ಅನ್ನ ಈಗ ಫ್ಲೂಯೆನ್ಸಿ ಆಗಿ ಮಾತಾಡ್ತೀವಿ, ಇಂಗ್ಲಿಷ್ ನಲ್ಲಿ ನಾವು ವ್ಯವಹಾರ ಮಾಡ್ತೀವಿ. ಆದ್ರೆ ನಮ್ಮ ಸಾಧನೆ ಮಾಡ್ತಕ್ಕಂಥ ಗುರಿ ಇದೆ. So knowledge is differed from the languages ಅಂತ. ಯಾವ ಭಾಷೆಯಲ್ಲಿ ಕೂಡ ನಾವು ಜ್ಞಾನವನ್ನ ಕಟ್ಕೋಬಹುದು. ಬರೀ ಭಾಷೆ ಒಂದ್ ಬಂದ್ರೆ ಅವನು ಪಂಡಿತ ಅಂತ ಹೇಳಕ್ ಆಗೋದಿಲ್ಲ. ಆದ್ರಿಂದ ಇಂಗ್ಲಿಷ್ ಅನ್ನೋದು ಒಂದು ಭಾಷೆ ಅಷ್ಟೇ, ಅದೇನು ಜ್ಞಾನವೇನು ಅಲ್ಲ. ಸೊ ಈಗ ನಾವು ಮಾತಾಡ್ತಾ ಇರ್ತಕ್ಕಂಥ ಕೂಡ ಒಂದು ಭಾಷೆ ಅಷ್ಟೇ. ಸೊ ಅದರಲ್ಲಿ ನಾವು ಆಳವಾಗಿ ಅಧ್ಯಯನ ಮಾಡಿದ್ರೆ ಎಲ್ಲಾ ವಿಷಯಗಳನ್ನ ಕೂಡಿಸ್ಕೊಂಡು ನಮ್ಗೆ ಬೇಕಾಗಿರ್ತಕ್ಕಂಥ ಸಂದರ್ಭಗಳಲ್ಲಿ ಬಳಸ್ಕೊಳ್ಳೋದೇ ಜ್ಞಾನ.
ಸೊ ಆದ್ರಿಂದ ಕನ್ನಡ ಶಾಲೆಯಲ್ಲಿ ಓದ್ತಾ ಇದ್ರು ಕೂಡ ನಾವು ಇಂಗ್ಲಿಷ್ ಏನು ಕೊರತೆ ಇಲ್ಲ. ಸೊ ಆ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಲು ನನಗೂ ಸಹ ಕರೆ ಮಾಡಿದೆ, ಎರಡು ಸಲ ಕರೆ ಮಾಡಿದ್ರು ಸರ್ ಅವರು. ಸೊ ಆ ನಿಟ್ಟಿನಲ್ಲಿ ನಾನು ಕೂಡ ಬಂದು ಭಾಗವಹಿಸಿದೆ. ಸೊ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ, ಈ ಶಾಲೆಯ ಮುಖ್ಯಗುರುಗಳಿಗೂ, ಮತ್ತೆ ಒಂದು ವಿಷಯನ ಮರ್ತೆ, ಎಲ್ಲರನ್ನ ಸ್ವಾಗತ ಮಾಡ್ತಕ್ಕಂಥ ನನ್ನ ನೆಚ್ಚಿನ ಈ ಶಾಲೆಯ ಹಿರಿಯ ಶಿಕ್ಷಕರು ಮತ್ತು ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕರ ಸಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಭಾಸ್ಕರ್ ರೆಡ್ಡಿ ಅವ್ರಿಗೂ ಮೊದಲಿಗೆ ನಾನು ಸ್ವಾಗತವನ್ನ ಈ ಕಾರ್ಯಕ್ರಮದಲ್ಲಿ ಬಯಸ್ತಾ, ಅವಕಾಶಕ್ಕಾಗಿ ವಂದಿಸ್ತಾ, ಇಲಾಖೆ ಪರವಾಗಿ ಅವರಿಗೆ ಅನಂತ ನಮನಗಳನ್ನು ಕಲ್ಪಿಸ್ತಾ ಧನ್ಯ- ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡಾಂಬೆ.